ಹಾಯ್ ಫ್ರೆಂಡ್ಸ್, ಎಲ್ರಿಗೂ ನಮಸ್ಕಾರ. Vasishtha Videosಗೆ ನಿಮ್ಮೆಲ್ರಿಗೂ ಸ್ವಾಗತ. ಎಲ್ಲರೂ ಹೇಗಿದ್ದೀರಾ, ಚೆನ್ನಾಗಿದ್ದೀರಾ ಅಂತ ಅಂದ್ಕೋತಾ ಇವತ್ತು ನಾನು ಈ ಒಂದು ಪುಟ್ಟ ವಿಡಿಯೋನ ಸ್ಟಾರ್ಟ್ ಮಾಡ್ತಾಯಿದ್ದೀನಿ. ಇದು ನಮ್ಮ ಮನೆಯ ಹೊರಗಡೆ ಈ ರೀತಿಯಾಗಿ ಹಸಿರು ಹಸಿರಾಗಿ ಚೆನ್ನಾಗಿ ತೋಟ ಕಾಣಿಸ್ತಾ ಇದೆ. ಇದು ನಮ್ಮ ಮನೆಯದಲ್ಲ, ನಮ್ಮ ಮನೆಯ ತೋಟ ಸ್ವಲ್ಪ ದೂರದಲ್ಲಿದೆ. ಇದು ನಮ್ಮ ಹೊಸ ಮನೆ ವಸಿಷ್ಠ ಅಂತ. ಹಾಗೆ ನಮ್ಮ ಹೊಸ ಮನೆ ಹತ್ರ ನಮ್ಮ ಅತ್ತೆ ಯಾವ್ಯಾವ ಒಂದು ತರಕಾರಿನ ಬೆಳೆದಿದ್ದಾರೆ, ಯಾವ್ಯಾವ ಗಿಡನ ಬೆಳೆದಿದ್ದಾರೆ ಅಂತ ನೋಡೋಣ ಬನ್ನಿ. ಇದು ಪುದೀನ ಗಿಡ ತುಂಬ ಚೆನ್ನಾಗಿ ಬೆಳ್ಕೊಂಡಿದೆ, ಹಸಿರು ಹಸಿರಾಗಿ ತುಂಬ ಎಲೆನ ಬಿಟ್ಕೊಂಡಿದೆ. ಇದೊಂದು ಚಿಕ್ಕ ಟೊಂಗೆನ ಹಚ್ಚಿದರೆ ಸಾಕು, ತುಂಬ ಬೆಳ್ಕೊಳ್ಳುತ್ತೆ. ಹಳ್ಳಿಯಲ್ಲೆಲ್ಲ ಬೇಕು ಅಂದಾಗ ಹೋಗಿ ತರೋದಕ್ಕೆ ಸ್ವಲ್ಪ ಮಾರ್ಕೆಟೆಲ್ಲ ದೂರ ಆಗುತ್ತೆ ಅಲ್ವಾ. ಹತ್ತಿರದಲ್ಲಿ ಮನೆಯಲ್ಲೇ ಹಚ್ಕೊಂಡ್ಬಿಟ್ರೆ ಬೇಕಾದಾಗ ಇದನ್ನ ಯೂಸ್ ಮಾಡ್ಕೊಳ್ಬೋದು. ಚಟ್ನಿ ಎಲ್ಲ ಮಾಡೋದಿದ್ರೆ ಫ್ರೆಶ್ಶಾಗಿ ನಾವು ಇದನ್ನ ಕಿತ್ಕೊಂಡೋಗಿ ಅಡುಗೆಗೆ ಬಳಸಿದ್ರೆ ಚೆನ್ನಾಗಿರುತ್ತೆ. ಟೊಮೆಟೊ ಗಿಡ ತುಂಬ ಕಾಯಾಗಿತ್ತು, ಹಸಿರು ಹಸಿರಾಗಿ ಚೆನ್ನಾಗಿ ಬೆಳ್ಕೊಂಡಿದೆ. ಕಾಯಿ ಜಾಸ್ತಿ ಗಿಡ ಎಲ್ಲ ಬಗ್ಗೆ ಕೆಲವೊಂದು ಟೊಂಗೆ ಮುರಿದೇ ಹೋಗ್ಬಿಟ್ಟಿದೆ. ಮನೆಯಲ್ಲೇ ಬೆಳೆದಿರೋ ತರಕಾರಿ ಅಲ್ವಾ, ಬೇಕಾದಾಗ ಫ್ರೆಶ್ಶಾಗಿ ಕಿತ್ಕೊಂಡೋಗಿ ನಾವು ಬಳಸ್ಕೊಳ್ಬೋದು. ಖುಷಿಯಾಗುತ್ತೆ. ಮನೆಯಲ್ಲೇ ಬೆಳ್ಕೊಂಡಿರೋ ತರಕಾರಿನ ಬಳಸೋ ಖುಷಿನೇ ಬೇರೆ ಅಲ್ವಾ. ಆರ್ಗ್ಯಾನಿಕ್ ಆಗಿರುತ್ತೆ, ಯಾವುದೇ ಒಂದು ಕೆಮಿಕಲ್ ಇಲ್ಲ ಇದಕ್ಕೆ. ಹಾಗೆ ಬಸಳೆ, ಬದನೆ, ಟೊಮೆಟೊ ಕಾಯಿ ಇದೆಲ್ಲ ಮನೆಯಲ್ಲೇ ಆಗಿರೋದು. ಅತ್ತೆ ಕೊಯ್ಕೊಂಬಂದಿಟ್ಟಿದ್ರು, ಅಡುಗೆಗೆ ಇದನ್ನೇ ಯೂಸ್ ಮಾಡ್ತಾಯಿದ್ವಿ. ಇವತ್ತು ಅಡುಗೆಗೆ ಇದನ್ನೇ ಯೂಸ್ ಮಾಡ್ಕೊಳ್ಳೋಣ ಅಂತ ಅಂದ್ಕೊಂಡಿದ್ವಿ. ಹಾಗೆ ಪೇಟೆಯಿಂದ ಸಹಿತ ತರಕಾರಿನ ಮಾವು ಮಾರ್ಕೆಟ್ಗೆ ಹೋದಾಗ ತರ್ತಾರೆ, ಪೇಟೆಯಿಂದ ತರಲ್ಲ ಅಂತ ಅಲ್ಲ, ಮನೇಲಿ ಬೆಳೆದಿರೋದನ್ನ ಸಹಿತ ಯೂಸ್ ಮಾಡ್ತೀವಿ. ಹಾಗೆ ಹಲಸಿನಕಾಯಿ ಸೀಸನ್ನಲ್ಲಂತೂ ನಮ್ಮ ಸೈಡ್ ಹಲಸಿನ ಚಿಪ್ಸ್ ಆಗಿರ್ಬೋದು, ಹಪ್ಪಳ ಆಗಿರ್ಬೋದು, ಹಾಗೆ ಇದರ ಹಣ್ಣಿನ ಕಡುಬನ್ನು ಸಹಿತ ಮಾಡ್ತಾರೆ. ಕಡುಬನ್ನು ಇಡ್ಲಿ ಅಂತಲೂ ಸಹಿತ ಕರೀತಾರೆ. ಹಾಗೆ ಇದರ ಕಾಯಿಯಿಂದ ಹುಳಿಯನ್ನು ಮಾಡ್ತಾರೆ, ತುಂಬ ಟೇಸ್ಟಿಯಾಗಿರುತ್ತೆ. ತುಂಬ ವೆರೈಟಿ ಅಡುಗೆಯನ್ನು ಮಾಡ್ತಾರೆ ಹಲಸಿನಕಾಯಿಯಿಂದ. ಚಿಪ್ಸ್ ಮಾಡೋಣ ಅಂತ ಅಂದ್ಕೊಂಡಿದ್ವಿ. ಹಾಗೆ ಮಾವ ಹಲಸಿನಕಾಯಿ ಸಿಪ್ಪೆನೆಲ್ಲ ತೆಗೆದುಕೊಟ್ಟಿದ್ರು. ನಾವು ಈ ರೀತಿಯಾಗಿ ಸೊಳೆನೆಲ್ಲ ಸಪ್ರೇಟ್ ಮಾಡಿ ಇಟ್ಕೊಂಡಿದ್ವಿ. ಇದನ್ನ ಒಬ್ಬರೇ ಮಾಡೋದು ಕಷ್ಟ ಆಗುತ್ತೆ. ಹಾಗೆ ನನ್ನ ಹಸ್ಬೆಂಡ್ ಅಕ್ಕಂದಿರೆಲ್ಲ ಬಂದಿದ್ದರು. ಎಲ್ಲರೂ ಸೇರಿ ಇದನ್ನ ಸೊಳೆನ ಸಪ್ರೇಟ್ ಎಲ್ಲ ಮಾಡಿ ಇಟ್ಕೊಂಡು ಚಿಪ್ಸ್ ಮಾಡೋಣ ಅಂತ ಅಂದ್ಕೊಂಡಿದ್ವಿ. ಹಾಗೆ ಇನ್ನು ಈ ರೀತಿಯಾಗಿ ಅದರ ತಿರುನೆಲ್ಲ ಸಪ್ರೇಟ್ ಮಾಡಿ ಇಟ್ಕೊಂಡಿದ್ವಿ. ಇದನ್ನ ಹಸುಗಳಿಗೆ ಹಾಗೆ ಎಮ್ಮೆಗಳಿಗೆ ಹಾಕ್ತಾರೆ, ಅದು ಚೆನ್ನಾಗಿ ತಿನ್ನುತ್ತೆ. ಇವಾಗ ನಾನಿಲ್ಲಿ ಹಲಸಿನಕಾಯಿ ಸೊಳೆನ ಚಿಕ್ಕ ಚಿಕ್ಕದಾಗಿ ಈ ರೀತಿಯಾಗಿ ಕಟ್ ಮಾಡಿ ಇಟ್ಕೋತಾ ಇದ್ದೆ. ಕಟ್ ಮಾಡೋದಕ್ಕೆ ನಾನು ಇಲ್ಲಿ ಮೆಟ್ಗತ್ತಿನೇ ಯೂಸ್ ಮಾಡ್ತಾಯಿದ್ದೀನಿ. ಸುಮಾರಾಗಿ ನಾನು ಬೆಂಗಳೂರಿನಲ್ಲೆಲ್ಲ ಚಾಕುನಲ್ಲೇ ಕಟ್ ಮಾಡೋದು, ಮೆಟ್ಗತ್ತಿನ ಅಷ್ಟಾಗಿ ಯೂಸ್ ಮಾಡೋದಿಲ್ಲ. ಊರ ಕಡೆ ಹೋದಾಗ ಇದು ಮೆಟ್ಗತ್ತಿನೇ ಯೂಸ್ ಮಾಡೋದು, ಚಾಕುನ ಅಷ್ಟೊಂದಾಗಿ ಹಳ್ಳಿ ಸೈಡ್ ಯೂಸ್ ಮಾಡೋದಿಲ್ಲ.
ಹಾಗೆ ಇಲ್ಲಿ ಚಿಕ್ಕ ಚಿಕ್ಕದಾಗಿ ಕಟ್ ಮಾಡಿ ಇಟ್ಕೊಂಡಿರೋದನ್ನು ಈ ರೀತಿಯಾಗಿ ಬಟ್ಟೆ ಮೇಲೆ ಹರಡಿಟ್ಟಿದ್ದೀನಿ. ಇದು ಹರಡೋದು ಯಾಕಂದರೆ ನೀರಿನ ಅಂಶನೆಲ್ಲ ಈ ಬಟ್ಟೆ ಹೀರ್ಕೊಳುತ್ತಲ್ವ, ಹಾಗಾಗಿ ಕರಿಯೋದಕ್ಕೆ ಈಸಿ ಆಗುತ್ತೆ, ಬೇಗನೆ ಕರಿಯುತ್ತೆ ಇದು, ಜಾಸ್ತಿ ಟೈಮ್ ತೊಗೊಳ್ಳೋದಿಲ್ಲ. ಇಲ್ಲಿ ನನ್ನ ಅತ್ತೆ ಕರಿಯೋದಕ್ಕೆ ಸ್ಟಾರ್ಟ್ ಮಾಡಿದ್ರು. ಎಣ್ಣೆನ ಚೆನ್ನಾಗಿ ಕಾಯಿಸ್ಕೊಂಡು ಅದಕ್ಕೆ ಕಟ್ ಮಾಡಿ ಇಟ್ಕೊಂಡಿರೋ ಹಲಸಿನ ಸೊಳೆನೆಲ್ಲ ಹಾಕಿ ಚೆನ್ನಾಗಿ ಈ ರೀತಿಯಾಗಿ ಒಂದು ಸಾರಿ ಎಲ್ಲನ ಮಿಕ್ಸ್ ಮಾಡ್ತಾ ಇದ್ದಾರೆ. ಅಂದರೆ ಸೊಳೆ ಜಾಸ್ತಿ ಒಂದೇ ಸಾರಿ ಹಾಕಿ ಹಾಗೆ ಬಿಟ್ಬಿಟ್ರೆ ತಳ ಎಲ್ಲ ಹಿಡ್ಕೊಂಡ್ಬಿಟ್ರೆ ಅಂತ ಒಂದು ಸಲ ಅದನ್ನ ಸ್ವಲ್ಪ ಕೈ ಆಡಿಸ್ಬಿಡ್ಬೇಕಾಗುತ್ತೆ. ಹಾಗೆ ಇಲ್ಲಿ ಸ್ವಲ್ಪ ಉಪ್ಪು ನೀರನ್ನು ಮಾಡಿಟ್ಕೊಂಡಿದ್ರು. 1ರಿಂದ 2 ಸ್ಪೂನ್ ಆಗುವಷ್ಟು ಉಪ್ಪು ನೀರನ್ನು ಇದಕ್ಕೆ ಹಾಕಿಬಿಟ್ರೆ ಚೆನ್ನಾಗಿ ಗರ್ಗರಿ ಆಗುತ್ತೆ. ಹಾಗೆ ಅದು ಉಪ್ಪನ್ನು ಸಹಿತ ಹೀರ್ಕೊಳ್ಳುತ್ತೆ. ಅದಕ್ಕೋಸ್ಕರ ಈ ರೀತಿಯಾಗಿ ಉಪ್ಪು ನೀರನ್ನು ಹಾಕ್ತಾರೆ. ಉಪ್ಪು ನೀರನ್ನು ಹಾಕೋದ್ರಿಂದ ಇನ್ನು ಎಣ್ಣೆ ಸಿಡಿಯುತ್ತೆ ಅನ್ನೋ ಭಯ ಇಲ್ಲ, ಏನೂ ಆಗಲ್ಲ. ಅಂದರೆ ನಾವು ನೀರನ್ನು ಬಿಸಿಯಾದ ಎಣ್ಣೆಗೆ ಹಾಕಿಬಿಟ್ರೆ ಸಿಡಿಯುತ್ತಲ್ವ, ಹಾಗಾಗಿ ಉಪ್ಪು ನೀರನ್ನು ಹಾಕೋದ್ರಿಂದ ಯಾವುದೇ ರೀತಿ ತೊಂದರೆ ಇಲ್ಲ, ಟೇಸ್ಟ್ ಚೆನ್ನಾಗಿ ಬರುತ್ತೆ. ಹಾಗೆ ಗರ್ಗರಿಯಾಗಿ ಆಗುತ್ತೆ ಚಿಪ್ಸ್ ಎಲ್ಲ. ಇವಾಗ ಇದು ಆಲ್ಮೋಸ್ಟ್ ರೆಡಿ ಆಗ್ತಾ ಬಂದಿದೆ, ಕಲರೆಲ್ಲ ಚೇಂಜ್ ಆಗ್ತಾ ಇದೆ. ಜಾಸ್ತಿ ಕೆಂಪಾಗುವಷ್ಟು ಕರಿಯೋ ಅವಶ್ಯಕತೆ ಇಲ್ಲ. ಈ ರೀತಿಯಾಗಿ ಈ ಕಲರ್ ಬಂದರೆ ಸಾಕಾಗುತ್ತೆ. ಹಾಗೆ ಇಲ್ಲಿ ಗರ್ಗರಿಯಾದಂಥ ಟೇಸ್ಟಿಯಾದಂಥ ಹಲಸಿನಕಾಯಿ ಚಿಪ್ಸ್ ತಿನ್ನೋದಕ್ಕೆ ರೆಡಿಯಾಗಿತ್ತು. ಇದು ನಮ್ಮ ಮನೆಯ ಎದುರುಗಡೆ ರಿಲೇಟಿವ್ಸ್ ಅವರ ತೋಟನ ಹಾಕಿದ್ದಾರೆ. ತುಂಬ ಚೆನ್ನಾಗಿ ಬಂದಿದೆ. ಬೇಸಿಗೆ ಎಲ್ಲ ಎಲ್ಲ ಒಣಗೊಣಗಿ ಹೋಗಿದೆ, ಬಾಳೆ ಎಲೆ ಎಲ್ಲ ಹಳದಿ ಆಗಿಬಿಟ್ಟಿದೆ. ಮಳೆಗಾಲದಲ್ಲಂತೂ ತುಂಬ ಚೆನ್ನಾಗಿ ಕಾಣಿಸುತ್ತೆ. ಹಾಗೆ ಮನೆ ಎದುರುಗಡೆ ಎಲ್ಲ ಸ್ವಲ್ಪ ಬಯಲಿದೆ, ಸೈಡ್ನಲ್ಲಿ ಚೆನ್ನಾಗಿ ಗಾಳಿ ಸಹಿತ ಬೀಸುತ್ತೆ. ಇವಾಗ ನಮ್ಮ ಮನೆ ಹತ್ರ ಅತ್ತೆ ಯಾವ್ಯಾವ ಒಂದು ಹೂವಿನ ಗಿಡನ ಬೆಳೆಸಿದ್ದಾರೆ ಅನ್ನೋದನ್ನು ನೋಡೋಣ ಬನ್ನಿ. ಇದು ನಿತ್ಯ ಪುಷ್ಪ ಅಂತ, ನಿತ್ಯ ಕಲ್ಯಾಣಿ ಅಂತ ಹೇಳ್ತಾರೆ. ಚೆನ್ನಾಗಿ ಬೆಳ್ಕೊಂಡಿದೆ ಇದು ಗಿಡ, ತುಂಬ ಹೂವಾಗಿದೆ. ಸೈಡ್ನಲ್ಲಿರೋದ್ರಿಂದ ಇದು ತಂಪು ಸಹಿತ ಸಿಗುತ್ತೆ, ಜಾಸ್ತಿ ಬಿಸಿಲು ಹೊಡಿಯಲ್ಲ. ತುಂಬಾ ಬಿಸಿಲು ತಾಗ್ಬಿಟ್ರೆ ಗಿಡ ಎಲ್ಲ ಒಣಗೋಗುತ್ತೆ. ಇದು ಸಹಿತ ಚೆನ್ನಾಗಿದೆ ಕಲರ್, ಗಿಡ ತುಂಬ ಯಾವ ರೀತಿಯಾಗಿ ಹೂವಾಗಿದೆ.
ಎಲ್ಲ ಅಲ್ಲಿ ಇಲ್ಲಿ ರಿಲೇಟಿವ್ಸ್ ಮನೆಗೆ ಹೋದಾಗ ಎಲ್ಲ ಚಿಕ್ಕ ಚಿಕ್ಕ ಗಿಡಗಳನ್ನ ತೊಗೊಂಬಂದಿರ್ತಾರೆ. ಹಾಗೆ ಇದು ಬೀಜನ ಸಹಿತ ಹಾಕೋದ್ರಿಂದ ಚಿಕ್ಕ ಚಿಕ್ಕ ಮರಿಗಳಾಗುತ್ತಲ್ವ, ಅದನ್ನ ಕಿತ್ತಿ ಹಚ್ಚಿರ್ತಾರೆ ಮಳೆಗಾಲದಲ್ಲಿ. ಗಿಡ ತುಂಬ ಹೂವು ಹಾಕ್ಕೊಂಡಿದೆ. ಹಾಗೆ ಇದನ್ನು ಸೊಣೆ ಹೂವು ಅಂತ ಕರೀತಾರೆ. ಇದು ಬೇರೆ ಹೆಸ್ರು ನಂಗೆ ಗೊತ್ತಿಲ್ಲ. ಇದು ಮಾತ್ರ ಬಿಸಿಲಿಗೆ ಎಲ್ಲ ಹೂಗಳೆಲ್ಲ ಒಣಗಿ ಹೋಗಿದೆ, ಎಲೆ ಎಲ್ಲ ಹಳದಿ ಹಳದಿ ಆಗಿಬಿಟ್ಟಿದೆ. ತುಂಬಾ ಬಿಸಿಲು ತಾಗುತ್ತೆ ಇದಕ್ಕೆ. ಮಳೆಗಾಲದಲ್ಲಿ ಇದು ತುಂಬ ಚೆನ್ನಾಗಿ ಬರುತ್ತೆ. ಆದರೆ ಜಾಸ್ತಿ ಮಳೆ ನೀರು ಸಿಕ್ಕಿದ್ರೂ ಸಹಿತ ಗಿಡಗಳೆಲ್ಲ ಕೊಳ್ತು ಹೋಗುತ್ತೆ. ತುಂಬ ನಾಜೂಕು ಇದು, ಬಿಸಿಲು ಜಾಸ್ತಿ ಸಿಕ್ಕಿದರೆ ಅದು ಒಣಗೋಗುತ್ತೆ. ಹಾಗೆ ಇದು ಬುತ್ತಿ ಹೂವು ಅಂತ. ಇದೊಂಥರ ಗಿಡ, ನಮ್ಮ ಸೈಡೆಲ್ಲ ಹುಲ್ಲು ಅಂತ ಕರೀತಾರೆ. ಇದನ್ನೇನು ಕಿಡ್ನಿಲಿ ಕಲ್ಲು ಬೆಳೆದ್ರೆ ಎಲ್ಲ ಔಷಧಿ ಇದನ್ನ ಯೂಸ್ ಮಾಡ್ತಾರೆ ಅಂತ ಹೇಳ್ತಾರೆ. ನಾನು ಯೂಟ್ಯೂಬ್ನಲ್ಲಿ ನೋಡಿರೋದು ಇದನ್ನ. ಸುಮ್ಮನೆ ಇದು ಬೆಳೆಸಿರೋದೆಲ್ಲ ತಾನೇ ಬೆಳ್ಕೊಂಡಿದ್ದಿದ್ದು ಕಳೆ. ಇದು ಬೀಜ ಬಿದ್ದರೆ ಸಾಕು, ಎಲ್ಲ ಕಡೆ ಹುಟ್ಕೊಂಡ್ಬಿಡುತ್ತೆ. ಹಾಗೆ ಇದೊಂದು ನಿತ್ಯ ಪುಷ್ಪ, ವೈಟ್ ಹಾಗೆ ರೆಡ್ ಕಲರಲ್ಲಿದೆ, ಚೆನ್ನಾಗಿ ಬೆಳ್ಕೊಂಡಿದೆ ಇದು. ಇದೊಂದು ನಿತ್ಯ ಪುಷ್ಪ. ಇದು ಸಹಿತ ಎಲೆ ಎಲ್ಲ ಹಳದಿಯಾಗಿದೆ, ಸಿಕ್ಕಾಪಟ್ಟೆ ಬಿಸಿಲು ತಾಗುತ್ತೆ ಅದಕ್ಕೆ. ಹೊಸ ಮನೆ ಅಲ್ವಾ, ಸುತ್ತಲೂ ಯಾವುದೇ ಗಿಡ ಮರ ಎಲ್ಲ ಇಲ್ಲ, ಬಯಲಿನಲ್ಲಿರೋದ್ರಿಂದ ತುಂಬಾ ಬಿಸಿಲಿದೆ, ಗಿಡ ಎಲ್ಲ ಸುಟ್ಟೋಗುತ್ತೆ. ಹಾಗೆ ಬೇಸಿಗೆಲಿ ನೀರು ಸಹಿತ ತುಂಬಾ ಬೇಕಾಗುತ್ತೆ, ಮೇಂಟೈನ್ ಮಾಡಬೇಕು ಗಿಡನೆಲ್ಲ ಆ ರೀತಿ. ಹಾಗೆ ಈ ಗಿಡಕ್ಕೆ ಸಹಿತ ಪುಟ್ಟ ಗಿಡಕ್ಕೆ ಸುಮಾರು ಹೂವೆಲ್ಲ ಹಾಕ್ಕೊಂಡಿದೆ, ರೆಡ್ ರೆಡ್ ಕಲರ್ ಚೆನ್ನಾಗಿ ಬೆಳೆದಿದೆ. ಇದು ಸೇವಂತಿಗೆ ಗಿಡ, ಸ್ವಲ್ಪ ಹೂವಾಗಿದೆ. ಸುಮಾರಾಗಿ ಸೇವಂತಿಗೆ ಎಲ್ಲ ಚಳಿಗಾಲದಲ್ಲಿ ಜಾಸ್ತಿ ಹೂವಾಗೋದು. ಇದಕ್ಕೆ ನೀರು ಚೆನ್ನಾಗಿ ಸಿಗ್ತಾ ಇದೆ, ಅದಕ್ಕೆ ಬೇಸಿಗೆಲಿ ಸಹಿತ ಹೂವಾಗ್ತಾ ಇದೆ. ಹಾಗೆ ಇದು ಚಿತ್ತಿ ಗಿಡ, ಚಿಕ್ಕ ಚಿಕ್ಕ ಗಿಡ ಇದು, ಚೆನ್ನಾಗಿ ಹೂವಾಗಿತ್ತು.
ಹಾಗೆ ಈ ಗುಲಾಬಿ ಗಿಡ, ಇದನ್ನ ಬೆಂಗಳೂರಿನಲ್ಲಿ ನಾನು ಲಾಲ್ಬಾಗ್ನಿಂದ ತೊಗೊಂಬಂದು ಹಚ್ಚಿದ್ದೆ. ಏನು ಚೆನ್ನಾಗಿ ಬರ್ತಾನೆ ಇರಲಿಲ್ಲ. ಅದಕ್ಕೋಸ್ಕರ ಮನೆಗೆ ತೊಗೊಂಡೋಗಿ ಕೊಟ್ಟಿದ್ದೆ. ಅತ್ತೆ ಹಚ್ಚಿದ್ದು, ಅತ್ತೆ ಕೈಗುಣ ಅನಿಸುತ್ತೆ, ತುಂಬಾ ಚೆನ್ನಾಗಿ ಬಂದಿದೆ. ಸುಮಾರಾಗಿ ನನ್ನ ಅತ್ತೆ ಹಚ್ಚಿರೋ ಯಾವ ಗಿಡನೂ ಸಹಿತ ಸಾಯೋದಿಲ್ಲ. ಅದು ಕೆಲವ್ರು ಕೈಗುಣ ಅಂತ ಹೇಳ್ತಾರಲ್ವ, ಹಾಗೆ ಇರಬೇಕು ಅನಿಸುತ್ತೆ. ಚೆನ್ನಾಗಿ ಹೂವಾಗಿತ್ತು. ಬೆಂಗಳೂರಿನಲ್ಲಿ ನೋಡಿದರೆ ಗಿಡ ಉಳಿಯುತ್ತೋ ಇಲ್ವೋ ಅನ್ನೋ ರೀತಿ ಇದ್ದಿತ್ತು. ಅಲ್ಲಿ ತುಂಬ ಚೆನ್ನಾಗಿ ಬೆಳ್ಕೊಂಡಿದೆ. ಹಾಗೆ ಇದು ಕೊಡೆ ಹೂವು ಅಂತ, ಇದು ಕೆಲವು ಸೀಸನ್ನಲ್ಲಷ್ಟೇ ಆಗುತ್ತೆ. ಚೆನ್ನಾಗಾಗಿತ್ತು ಹೂವು, ತುಂಬ ಚೆನ್ನಾಗಿ ಕಾಣಿಸ್ತಾ ಇತ್ತು. ನಾನು ವೈಟ್ ಕಲರ್ನಲ್ಲಿ ನೋಡಿರಲೇ ಇಲ್ಲ, ಇವಾಗಲೇ ನಾನು ಫಸ್ಟ್ ಟೈಮ್ ನೋಡ್ತಾ ಇರೋದು. ಹಾಗೆ ಇದರಲ್ಲಿ 3 ಕಲರ್ ಹೂವಿತ್ತು. ರೆಡ್ ಕಲರಲ್ಲಿ ಒಂದಿದೆ. ಪಾಪ ಅದು ಹಳೆ ಮನೆ ಹತ್ರ ಇರೋದು, ಎಲ್ಲ ದಾಸವಾಳ ಗಿಡದ ಸಂದಿಯಲ್ಲಿ ಸಿಕ್ಕೊಂಡು ಒದ್ದಾಡ್ತಾ ಇದೆ ಆ ಗಿಡ. ಅದರಲ್ಲಿನೇ ಪಾಪ ಚಿಕ್ಕ ಚಿಕ್ಕ ಹೂವಾಗಿತ್ತು. ಇದೊಂದು ಕಲರ್ನಲ್ಲಾಗಿತ್ತು, ಚೆನ್ನಾಗಾಗಿದೆ. ಇದು ಚಿಕ್ಕ ಗಿಡ ಆದರೂ ಸಹಿತ ಗಿಡ ತುಂಬ ಹೂವು ಹಾಕ್ಕೊಂಡಿದೆ. ಕೊಡೆ ರೀತಿಯಲ್ಲೇ ಇದೆ ಆಕಾರನೂ ಸಹಿತ ತುಂಬ ಚೆನ್ನಾಗಿ ಕಾಣಿಸುತ್ತೆ. ಕೊಡೆ ಹೂವುಗಳಲ್ಲಿ 3 ರೀತಿ ಹೂವು ಇದೆ ನಮ್ಮ ಮನೆಯಲ್ಲಿ. ಗುಲಾಬಿ ಹೂವು ಚೆನ್ನಾಗಾಗಿದೆ, ಲೈಟ್ ಕಲರಲ್ಲಿ ತುಂಬ ಹೂವಾಗ್ತಿತ್ತು. ಹಾಗೆ ಇವಾಗ ಹೊಸ ಮನೆಗೆ ಶಿಫ್ಟ್ ಆಗಿರೋದ್ರಿಂದ ಹಳೆ ಮನೆಯಲ್ಲಿ ಇರುವಂಥ ಗಿಡಕ್ಕೆ ಜಾಸ್ತಿ ಏನು ಕಾಳಜಿ ಮಾಡೋದಕ್ಕೆ ಆಗಲ್ಲ. ಇಲ್ಲಿ ಮಲ್ಲಿಗೆ ಗಿಡ ತುಂಬ ದೊಡ್ಡದಾಗಿ ಬೆಳ್ಕೊಂಡಿದೆ, ಅಗ್ಲಾಗಿ ಹಬ್ಕೊಂಡಿದೆ. ಗಿಡ ತುಂಬ ಹೂವಾಗುತ್ತೆ ಇದು ಒಂದು ಟೈಮ್ನಲ್ಲಿ. ಇವಾಗ ಸ್ಟಾರ್ಟ್ ಆಗಿದೆ ಅಷ್ಟೇ, ಸ್ವಲ್ಪ ಅಷ್ಟೇ ಹೂವಾಗಿತ್ತು, ಚಿಕ್ಕ ಚಿಕ್ಕ ಹೂವು. ಅದು ಗಿಡ ತುಂಬ ಆಗಿರುತ್ತೆ, ಸ್ಮೆಲ್ಲಂತೂ ತುಂಬ ಚೆನ್ನಾಗಿರುತ್ತೆ. ಇಲ್ಲಿಗೆ ನಾನಿವತ್ತು ಈ ಒಂದು ಪುಟ್ಟ ವಿಡಿಯೋನ ಮುಗಿಸ್ತಾ ಇದ್ದೀನಿ. ನಾನು ಈ ಒಂದು ವಿಡಿಯೋ ನಿಮಗೆ ಇಷ್ಟ ಆದಲ್ಲಿ ಲೈಕ್ ಮಾಡಿ, ಶೇರ್ ಮಾಡಿ ಹಾಗೂ ಸಬ್ಸ್ಕ್ರೈಬ್ ಮಾಡಿ. Thank you.